ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಇವತ್ತು ಬೆಳಗ್ಗೆ ಬೆಳಿಗ್ಗೆ ಏನೋ ಫಂಕ್ಷನ್ಗೆ ಹೋಗ್ತಾ ಇದ್ದೀನಿ. ಏನಂತ ಹೇಳಿದ್ರೆ ಇವತ್ತೊಂದು ಬೀಗ್ಲಿದೆ. ಮದುವೆಗೆ ಹೋಗಬೇಕಿತ್ತು, ಆದರೆ ಮದುವೆಗೆ ಹೋಗೋದಕ್ಕಾಗಲಿಲ್ಲ. ಯಾಕಂದರೆ ನಮ್ಮೂರಿನಲ್ಲಿ ಒಂದು ಮದುವೆ ಇತ್ತು, ಆ ಮದುವೆಗೆ ಹೋಗಿದ್ದೆ. ನಾವೆಲ್ಲೇ ಹೋಗ್ಬೇಕಂದ್ರೂ ಫಸ್ಟು ಶ್ರೀರಂಗಪಟ್ಟಣಕ್ಕೆ ಬಂದೇ ಹೋಗಬೇಕು. ಅಂಬರೀಷ್ ಅಭಿಮಾನಿಗಳೆಲ್ಲ ಸೇರ್ಕೊಂಡು ಅಂಬರೀಷ್ ಅವ್ರದ್ದು ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ಇದು ಪಾಂಡವಪುರ ರೈಲ್ವೆ ಸ್ಟೇಷನ್ನು. ಇವತ್ತು ಬೀಗ್ಳಿಗೆ ಅಮ್ಮ, ದೊಡ್ಡಮ್ಮ, ನಾನು ಮತ್ತು ನಮ್ಮ ಅಣ್ಣನ ಮಗಳು ಹೋಗಿದ್ದೀವಿ. ಹುಡುಗ ಹುಡುಗಿ ಇವರೇ ನೋಡಿ ಎಷ್ಟು ಚೆನ್ನಾಗಿದ್ದಾರೆ ಅಂತ. ಈ ಫಂಕ್ಷನ್ನು ನಮ್ಮ ದೊಡ್ಡಮ್ಮನ ಮಗಳು ಎಲೆಕೆರೆ ಕೊಟ್ಟಿದ್ದೀವಿ ಅಂತ ಹೇಳ್ದೆ ಅಲ್ವಾ, ಅದೇ ಊರಲ್ಲಿ ಆಗ್ತಿರೋದು. ತುಂಬಾನೇ ಹತ್ರ ಇದೆ ಶ್ರೀರಂಗಪಟ್ಟಣಕ್ಕೆ. ಚೌಲ್ಟ್ರಿ ಅಂತೂ ತುಂಬ ಚೆನ್ನಾಗಿತ್ತು. ನಾವು ಬೇಗ ಹೋಗಿದ್ರಿಂದ ಫಸ್ಟ್ ಪಂಕ್ತಿಲೇ ಕುತ್ಕೊಂಡು ಊಟ ಮಾಡಿದ್ವಿ. ಎಲೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಎಲೆ ನೋಡಿದ್ರೆ ನಂಗೆ ಇಷ್ಟ ಆಯಿತು. ಕೆಲವು ಕಡೆ ಎಲೆನೇ ಚೆನ್ನಾಗಿರೋದಿಲ್ಲ. ನಮ್ಮ ಕಡೆ ಗೌಡ್ರ ಮನೆ ಊಟ ಅಂದರೆ ಮುದ್ದೆ ಮತ್ತು ಬೋಟಿ ಗೊಜ್ಜು ಇದ್ದೇ ಇರುತ್ತೆ. ಇಲ್ಲಿ ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ ಸಾಮ್ಗೆ ಮಾಡಿದರು. ಸಾಮ್ಗೆ ಮತ್ತು ಕೋಳಿ ಸಾರು ಮಾಡಿದರು. ಅದು ನಂಗೆ ತುಂಬ ಇಷ್ಟ ಆಯಿತು. ಮುದ್ದೆ ತಿಂದು, ಸಾಮ್ಗೆ ಮತ್ತು ಕೋಳಿ ಸಾರಲ್ಲಿ ತಿಂದು, ಮತ್ತು ಗೀ ರೈಸ್ ಕೂಡ ಮಾಡಿದರು. ಆ ಗೀ ರೈಸ್ಗೆ ನನ್ನ ಗಾಡಿ ಎಳಿಲಿಲ್ಲ, ಇಷ್ಟಕ್ಕೆ ಸ್ಟಾಪ್ ಆಯಿತು. ಗೀ ರೈಸ್ ಕೂಡ ಪೂರ್ತಿ ತಿನ್ನೋದಕ್ಕಾಗಲಿಲ್ಲ. ಹಾಗಾಗಿ ನಾನು ಅನ್ನ ಸಾಂಬಾರು ಮತ್ತು ತಿಳಿ ಸಾಂಬಾರು ಮತ್ತು ಮಜ್ಜಿಗೆ ಅನ್ನ ಏನೂ ಹಾಕಿಸ್ಕೊಳ್ಳಿಲ್ಲ. ಸದ್ಯಕ್ಕಿಲ್ಲ ಹಾಕಿರೋ ಐಟಮ್ಸೇ ಖಾಲಿ ಮಾಡಿದರೆ ಆಗ್ತಿತ್ತು ಅನ್ನೋ ಹಾಗಾಗಿತ್ತು. ಆದರೆ ಬೀಡ ಕೊಡಲಿಲ್ಲ, ಬೀಡ ಒಂದು ಮಿಸ್ ಆಯಿತು ನನಗೆ. ನಾನ್ ವೆಜ್ ತಿಂದಾಗ ಆ ಬೀಗಳುಗಳಲ್ಲಿ ಬೀಡ ಕೊಡ್ತಾರಲ್ವ, ಅದು ಇಷ್ಟ ಆಗುತ್ತೆ. ಚೌಲ್ಟ್ರಿಯಿಂದ ಆಚೆ ಬಂದಾಗ ಪಕ್ಕ ಒಂದು ಚೌಲ್ಟ್ರಿ ಇತ್ತು. ಎರಡೂ ಕೂಡ ಒಬ್ರದೇ ಅಂತ ಅನ್ಸುತ್ತೆ. ಇಲ್ಲಿ ಶಿವನ್ ವಿಗ್ರಹ ಇತ್ತು. ನನಗೆ ಮೊದಲೇ ಶಿವ ಅಂದರೆ ಇಷ್ಟ ಅಲ್ವಾ, ಹಾಗಾಗಿ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಬಂದೆ. ಹಾಗೆ ಇಲ್ಲಿ ನಮ್ಮ ಮಾಜಿ ಪ್ರಧಾನಿಗಳಾದ ಎಚ್ ಡಿ ದೇವೇಗೌಡರದು ವಿಗ್ರಹವನ್ನು ಕೆತ್ತನೆ ಮಾಡಿದರು. ಸೊ ಅದನ್ನು ಕೂಡ ವಿಡಿಯೋ ಮಾಡಿಕೊಂಡೆ. ಇದ್ರ ಹೆಸರು ಋತ್ವಿ ಅಕ್ಷಯ ಕನ್ವೆನ್ಷನ್ ಹಾಲ್ ಅಂತ. ಫಂಕ್ಷನ್ ಮುಗಿಸ್ಕೊಂಡು ಬಸ್ ಹತ್ ಬರುವಾಗ ಮೊಬೈಲ್ ಫೋನ್ ಬಳಕೆಯಿಂದ ಸಹ ಪ್ರಯಾಣಿಕರಿಗೆ ಶಬ್ದ ಮಾಲಿನ್ಯದಿಂದ ತೊಂದರೆಯಾಗದಂತೆ ಸಹಕರಿಸಿ ಅನ್ನೋ ಬೋರ್ಡ್ ನೋಡಿಕೊಂಡು ಶ್ರೀರಂಗಪಟ್ಟಣ ಕಾವೇರಿ ಹೊಳೆ ದಾಟ್ಕೊಂಡು ಮನೆಗೆ ಬಂದ್ವಿ. ಇವಾಗ ಮಾವಿನ ಹಣ್ಣು ಸೀಸನ್ ಅಲ್ವಾ, ನಾನು ಯಾವಾಗಲೂ ನಿಮ್ಗೆ ಹೇಳ್ತಿರ್ತೀನಿ ಯಾವ ಸೀಸನಲ್ಲಿ ಯಾವ ಹಣ್ಣು ಸಿಗುತ್ತೋ ಅದನ್ನು ತೊಗೊಂಡು ತಿನ್ಬೇಕಂತ. ಇವಾಗ ಬರೀ ನಲ್ವತ್ತು ರೂಪಾಯಿ ಅಂತ ಕೆ ಜಿ ಮಾವಿನ ಹಣ್ಣು ತುಂಬಾ ಚೆನ್ನಾಗಿತ್ತು. ಇವರು ನಮಗೆ ಮತ್ತು ನಮ್ಮ ಅತ್ತೆ ಮಾವಂಗೆ ಅಂತ ಸಪ್ರೇಟಾಗಿ ತಂದಿದ್ರು. ನಾನು ಇವತ್ತು ವಿಡಿಯೋ ಮಾಡ್ಕೊಂಡಿದ್ದೆ ಇಷ್ಟೇ. ಹಾಗಾಗಿ ಇವತ್ತಿನ ಪುಟ್ಟ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.